ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಫ್ರೆಂಡ್ಸ್, ಮೊದಲಿಗೆ ಮೀನಾಗೆ ಸೂರ್ಯ ಆಡಿರೋ ಮಾತುಗಳಿಂದ ಬೇಜಾರಾಗೋಗ್ಬಿಟ್ಟಿರುತ್ತೆ. ಅದು ಅಲ್ಲದೆ ಶಾಂತಿ, ಏಯ್ ಹೋಗೆ, ನಿನಗೇನೋ ಮನೆಯಲ್ಲಿ ಮಾಡೋದಕ್ಕೆ ಏನೂ ಕೆಲಸ ಇಲ್ಲ, ಕೆಲಸ ಇಲ್ಲದೇ ಕೂತಿರ್ತೀಯ, ಪಾಪ ಕೆಲ್ಸಕ್ಕೆ ಹೋಗೋರು ಇವ್ರಿಗೆ ತಿಂಡಿ ಮಾಡಿಕೊಡ್ಬೇಕು ಅಂತ ಗೊತ್ತಾಗೋದಿಲ್ವಾ, ಅವರು ಹಿಂಗೆ ಇವಳ ಥರನೇ ಹಾಳಾಗೋಗ್ಲಿ ಅಂತ ಬಯಸ್ತಾಳೆ ಅನಿಸುತ್ತೆ ಅಂತ ಹೇಳಿ ಬೈಕೊಂಡು, ಬೇಗ ಹೋಗಿ ಮಾಡೋಗು, ಹಾಗೆ ಕಡಲೆಬೇಳೆ ಹಾಕು, ಮನೋಜಂಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ಹೇಳ್ತಾಳೆ. ಮೀನಿಗೂ ತುಂಬ ಕೋಪ ಬಂದುಬಿಡುತ್ತೆ. ತಿಂಡಿ ಮಾಡೋದಕ್ಕೆಲ್ಲ ರೆಡಿ ಮಾಡಿ ಬಂದು ಹೂ ಕೊಟ್ಕೊಂಡು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೋತಾಳೆ. ಅಮ್ಮ ತಿಂಡಿ ರೆಡಿ ಆಯಿತಾ ಅಂತ ಹೇಳಿದಾಗ, ಏಯ್ ಮೀನಾ ತಿಂಡಿ ರೆಡಿ ಆಯ್ತೇನೆ ಅಂತ ಹೇಳಿ ಕೇಳ್ತಾಳೆ. ತಿಂಡಿ ಮಾಡೋದಕ್ಕೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡಿಟ್ಟಿದ್ದೀನಿ, ಯಾರಿಗೇನು ಬೇಕು ಹೋಗಿ ಮಾಡ್ಕೊಂಡು ತಿನ್ನಿ ಅಂತ ಹೇಳಿ ಹೇಳ್ತಾರೆ. ಆಗ ಏಯ್ ಏನಮ್ಮ ನಾನು ಕೆಲ್ಸಕ್ಕೆ ಹೋಗಬೇಕು, ಶೋರೂಮ್ ಓಪನ್ ಮಾಡಬೇಕು, ತಿಂಡಿ ಬೇಕು ನನಗೆ ಮಾಡಿ ನಡಿ ಅಂತ ಹೇಳಿದಾಗ, ಯಾಕೆ ರೋಹಿಣಿಗೆ ಏನು ತಿಂಡಿ ಮಾಡೋದಕ್ಕೆ ಬರೋದಿಲ್ವಾ, ಎಲ್ಲ ರೆಡಿ ಮಾಡಿಟ್ಟಿದ್ದೀನಲ್ಲ ಹೋಗಿ ಮಾಡ್ಕೊಂಡು ತಿನ್ನಿ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ನೋಡು ಹೇಗೆ ಮಾತಾಡ್ತಾ ಇದ್ದಾಳೆ, ಅಬ್ಬಾ ಈ ಮನೆಯಲ್ಲಿ ದಿನ ಇದೇ ರಾಮಾಯಣ, ರೂಮು ಇಲ್ಲಾಂದರೆ ತಿಂಡಿ, ರೂಮು ಇಲ್ಲಾಂದರೆ ತಿಂಡಿ, ಇದೇ ಆಗೋಯ್ತಲ್ಲಮ್ಮ, ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಇರೋ ಮನೆಯಲ್ಲಿ ಇಷ್ಟು ಇಲ್ಲ ಅಂದರೆ ಹೇಗಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಸೂರ್ಯ ಬಂದ್ಬಿಡ್ತಾನೆ. ಏ ಮೀನಮ್ಮ ತಿಂಡಿ ರೆಡಿ ಆಯಿತಾ ಅಂತ ಹೇಳಿ ಕೇಳ್ತಾಳೆ. ಇನ್ನು ಮುಂದೆ ನಾನು ಯಾರಿಗೂ ತಿಂಡಿ ಮಾಡ್ಕೊಡೋದಿಲ್ಲ, ಅವ್ರಿಗೆ ಏನೇನು ಬೇಕು ಅದನ್ನು ಅವರೇ ಮಾಡ್ಕೊಂಡು ತಿನ್ನಲಿ ಅಂತ ಹೇಳ್ತಾಳೆ. ಏ ಏನಮ್ಮ ಯಾಕೆ ಹೀಗೆ ಹೇಳ್ತಾ ಇದೆಯಾ, ನನಗಾದ್ರೂ ಮಾಡು, ನಿಮಗೂ ಸೇರ್ಸಿನೇ ಹೇಳ್ತಾ ಇರೋದು ಅಂತ ಹೇಳಿ ಹೇಳ್ತಾಳೆ. ಅಲ್ಲ ನಾನೇನಾದರೂ ಇಲ್ಲ ಅಂತಂದರೆ ನೀವು ತಿಂಡಿ ಮಾಡ್ಕೊಂಡು ತಿನ್ನಲ್ವಾ ಅಂತ ಹೇಳಿ ಕೇಳ್ಬಿಡ್ತಾಳೆ. ಸೂರ್ಯಂಗೆ ಶಾಕಾಗೋಗುತ್ತೆ. ಯಾಕಮ್ಮ ಹೀಗೆ ಮಾತಾಡ್ತಾ ಇದೆಯಾ, ಹೇಳ್ತಾ ಇದ್ದೀನಲ್ವಾ ನಾನು ಇನ್ನು ಮುಂದೆ ಹೀಗೆ ಮಾತಾಡೋದು, ಅಲ್ಲ ನಾನೇ ನಿಮ್ಮ ಮನೆಯಲ್ಲಿ ತಿಂಡಿ ಊಟನ ಬೇಯಿಸಾಕೊಂಡು ಕುತ್ಕೊಂಡೋದಕ್ಕೆ ಬಂದಿದ್ದೀನಾ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಮತ್ತು ನನಗೇನು ಗೌರ್ಮೆಂಟಿಂದ ಅಪಾಯಿಂಟ್ಮೆಂಟ್ ಲೆಟರ್ ಸಿಕ್ಕಿದೆಯಾ ಈ ಮನೆಯಲ್ಲಿ ತಿಂಡಿ ಊಟ ಅಡುಗೆ ಎಲ್ಲನೂ ಮಾಡ್ಕೊಂಡು ಕೂತ್ಕೋ ಅಂತ ಹೇಳಿ? ನಿಮಗೆ ಎಷ್ಟು ಅಧಿಕಾರ ಇದೆಯೋ ನನಗೂ ಅಷ್ಟೇ ಅಧಿಕಾರ ಇದೆ, ನೀವು ಹೇಗೆ ಮಾಡ್ತೀರೋ ಹಾಗೆ ನಾನು ಮಾಡ್ತೀನಿ, ನಾನು ಮಾಡೋ ಕೆಲಸ ನಾನು ನೀವು ಮಾಡೋದ್ರಲ್ಲಿ ತಪ್ಪೇನಿದೆ ಅಂತ ಹೇಳಿ ಕೇಳ್ತಾಳೆ. ಅಯ್ಯೋ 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 ಏನೇ ಹೀಗೆ ಬೊಂಬಾಯಿ ಥರ ಮಾತಾಡ್ತಾ ಇದೆಯಾ, ಅವಳು ದೊಡ್ಡ ಪಾರ್ಲರ್ ಓನರು ಅಂತ ಹೇಳಿದಾಗ, ನಂದು ಹೂ ಅಂಗಡಿ ಇತ್ತು ಅದಕ್ಕೆ ನಾನೇ ಓನರು ಅಂತ ಹೇಳಿದಾಗ, ಹೂವು ಅಂಗಡಿ ಪಾರ್ಲರು ಎರಡು ಒಂದೇ ಏನೇ ಅಂತ ಹೇಳಿದಾಗ, ಅವ್ರವ್ರಿಗೆ ಅವ್ರವ್ರ ಕೆಲಸನೇ ದೊಡ್ಡದು ಅತ್ತೆ, ಬೇಕಾದರೆ ಮಾಡ್ಕೊಂಡು ತಿನ್ನಿ ಇಲ್ಲಾಂದರೆ ಬಿಡಿ ಅಷ್ಟೇ ಅಂತ ಹೇಳಿ ಎದ್ದೋಗ್ಬಿಡ್ತಾಳೆ. ಎಲ್ಲರೂ ಕೂಡ ತುಂಬಾ ಶಾಕ್ ಆಗ್ತಾರೆ. ಇದಿಷ್ಟು ಶನಿವಾರದ ಒಂದು ಪುಟ್ಟ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.